ಸುಳ್ಳುಗಳನ್ನು ಕೂಡ ಇವತ್ತು ಹೇಳಿದೆ. ಇವತ್ತು ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ಅನ್ನೋದು ತಾಂಡವಾಡ್ತಾ ಇದೆ. ಇವತ್ತು ಈ ಸರ್ಕಾರ ಯಾವತ್ತು ಅಧಿಕಾರಕ್ಕೆ ಬಂತು ಅವತ್ತಿನಿಂದ ಇವತ್ತಿನವರೆಗೂ ಕಂಡ ಕೇಳದಷ್ಟು ಹಗರಣಗಳನ್ನು ಈ ಸರ್ಕಾರ ಇವತ್ತು ಮಾಡ್ಕೊಂತ ಬಂದಿದೆ. ಮೊದಲನೇದಾಗಿ ಮೈಸೂರಿನ ಮುಡಾದಲ್ಲಿ ಮೂರು ಸಾವಿರದ ಐದುನೂರು ಕೋಟಿ ರೂಪಾಯಿ ಸಿದ್ದರಾಮಯ್ಯನವರು ಸೈಟ್ಗಳನ್ನು ತೆಗೆದುಕೊಂಡು ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಟ್ಟಿರ್ತಕ್ಕಂಥ ಇತಿಹಾಸ ಇದೆ. ಅದಾದ ನಂತರ ಒಂದೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ವಾಲ್ಮೀಕಿ ಹಗರಣ, ಸಚಿವ ನಾಗೇಂದ್ರ ಅವರ ರಾಜೀನಾಮೆ, ಏಳ್ನೂರಕ್ಕೂ ಹೆಚ್ಚು ಖಾತೆಗಳಲ್ಲಿ ಇವತ್ತು ಪಕ್ಕದ ತೆಲಂಗಾಣ ಮತ್ತು ಆಂಧ್ರದ ಹಲವಾರು ಖಾತೆಗಳಲ್ಲಿ ಇವತ್ತು ಹಣವನ್ನು ಹಾಕಿ ತೆಗೆದುಕೊಂಡಂತ ಇತಿಹಾಸ ಈ ಕಾಂಗ್ರೆಸ್ ಸರ್ಕಾರಕ್ಕಿದೆ. ಅದನ್ನ ಮುಖ್ಯಮಂತ್ರಿಗಳು ಕೂಡ ಸದನದಲ್ಲಿ ಏಳ್ನೂರು ಕೋಟಿ ಅಲ್ಲ, ಎಂಬತ್ತು ಕೋಟಿ, ಎಂಬತ್ತು ತೊಂಬತ್ತು ಕೋಟಿ ಅಂತೇಳಿ ಅವರೇ ಒಪ್ಕೊಂಡಂತ ಇತಿಹಾಸ ಈ ವಿಧಾನಸೌಧದ ಏನು ಸದನದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅಂತೇಳಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತು ವಕ್ಫ್ ಮಂಡಳಿಯಲ್ಲಿ ಇರ್ತಕ್ಕಂಥದ್ದು ನಾಲ್ಕು ಕೋಟಿ ಅಕ್ರಮ ವರ್ಗಾವಣೆ. ಇವತ್ತು ಹನ್ನೊಂದು ಇಲಾಖೆ ಒಂಬತ್ತು ನಿಗಮ ನಿಗಮಗಳಲ್ಲಿ ನಲವತ್ತೆರಡು ಪಾಯಿಂಟ್ ಎಪ್ಪತ್ತೆಂಟು ಕೋಟಿ ರೂಪಾಯಿ ಹಣ ದುರುಪಯೋಗವಾಗಿರ್ತಕ್ಕಂಥದ್ದು. ಇವತ್ತು ಏಳ್ನೂರು ಕೋಟಿ ಮಧ್ಯವರ್ತಕರಿಂದ ವಸೂಲಿ ಅಬಕಾರಿ ಹಗರಣ. ಇವತ್ತು ಏನಾದರೂ ಈ ರಾಜ್ಯದಲ್ಲಿ ಬಹುದೊಡ್ಡ ಮತ್ತೊಂದು ಹಗರಣ ಅಂದ್ರೆ ಇವತ್ತು ಅಬಕಾರಿ ಇಲಾಖೆಯಲ್ಲಿ ನಡೆದಿರ್ತಕ್ಕಂಥದ್ದು. ಹಾಗೆ ಇವತ್ತು ಭೋವಿ ನಿಗಮದಲ್ಲಿ ಬರೋಬ್ಬರಿ ಅರವತ್ತು ಕೋಟಿ ರೂಪಾಯಿ ಗೋಲ್ಮಾಲ್ ಆಗಿರ್ತಕ್ಕಂಥದ್ದು. ಈಗ S C P T S P ಹಣವನ್ನ ಇವತ್ತು ಬೇಕಾಬಿಟ್ಟಿಯಾಗಿ ಏನು ಈ ದೇ ಈ ರಾಜ್ಯದ ಜನರಿಗೆ ಭರವಸೆಯನ್ನು ಕೊಟ್ಟು ಅಧಿಕಾರಕ್ಕೆ ಬಂದು ಗ್ಯಾರಂಟಿ ಹೆಸರಿನಲ್ಲಿ ಇವತ್ತು S C P T S P ಜನರ ಎಲ್ಲ ಹಣವನ್ನು ಇವತ್ತು ದುರ್ಬಳಕೆ ಮಾಡಿಕೊಂಡು ಇವತ್ತು ಅದನ್ನು ಗ್ಯಾರಂಟಿಗಳಿಗೆ ಬಳಸ್ತೀವಿ ಅಂತ ಹೇಳ್ತಾರೆ. ಇವತ್ತು ಗ್ಯಾರಂಟಿಗಳು ಎಷ್ಟು ಮಟ್ಟಿಗೆ ನಡೆದಾವೆ? ಶಕ್ತಿ ಯೋಜನೆ ಒಂದು ಬಿಟ್ಟರೆ ಬೇರೆ ಯಾವ ಯೋಜನೆಗಳಿಗೂ ಇವತ್ತು ಹಣ ಇಲ್ಲ. ಇವತ್ತು ಮೊನ್ನೆ ಅಧಿವೇಶನದಲ್ಲಿ ಎರಡು ಬಾರಿ ಈ ಬೆಳಗಾವಿ ಅಧಿವೇಶನ ಇರ್ಬೋದು, ಮೊನ್ನೆ ನಡೆದಂಥ ಅಧಿವೇಶನದಲ್ಲಿ ನಮ್ಮ ಮಹೇಶ್ ತೆಂಗಿನಕಾಯಿ ಅವರು, ನಮ್ಮ ಶಾಸಕರು ಪ್ರಶ್ನೆ ಮಾಡಿದ್ರೆ ಬರೀ ಆಯ್ಕೆ ಉತ್ತರಗಳನ್ನು ಕೊಡ್ತಾ ಇವತ್ತು ಸರ್ಕಾರ ನಡೆದಿದೆ. ಇವತ್ತು ಮೂರು ತಿಂಗಳ ಬಿಟ್ಟು ಒಂದು ತಿಂಗಳ ಅಮೌಂಟ್ ಹಾಕುವಂತ ಕಾರ್ಯ ನಡೆದಿದೆ. ಅದು ಕೂಡ ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಇವತ್ತು ಕೊಡ್ತಕ್ಕಂಥ ಕಾರ್ಯ ಇಲ್ಲ. ಇವತ್ತು ಸಾವಿರ ದಿನ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸಾವಿರ ದಿನ ಇದ್ರೂ ಕೂಡ ಈ ರಾಜ್ಯದ ಜನರಿಗೆ ಸಾವಿರ ಸುಳ್ಳುಗಳನ್ನು ಇವತ್ತ ಈ ಕಾಂಗ್ರೆಸ್ ಸರ್ಕಾರ ಹೇಳಿದೆ. ಹಾಗೆ ಇವತ್ತು ನೂರಾರು ಹಗರಣಗಳನ್ನು ಮಾಡ್ತಾ ಈ ಸರ್ಕಾರ ಬರೀ ಸಿದ್ದರಾಮಯ್ಯನವರಿಗೆ ಕುರ್ಚಿ ಉಳಿಸಿಕೊಳ್ಳೋ ಚಿಂತೆ, ಡಿ ಕೆ ಶಿವಕುಮಾರ್ ಅವರಿಗೆ ಕುರ್ಚಿ ಮೇಲೆ ಕೂಡೋ ಚಿಂತೆ.
ಪ್ರತಿ ವಾರ ದೆಹಲಿ ದಂಡಯಾತ್ರೆ. ಅವರು ದೆಹಲಿಗೆ ಹೋಗಿ ಬಂದ ತಕ್ಷಣ ಇವ್ರು ದೆಹಲಿಗೆ ಹೋಗೋದು, ಇವ್ರು ದೆಹಲಿಗೆ ಹೋಗಿ ಬಂದ ತಕ್ಷಣ ಅವ್ರು ದೆಹಲಿಗೆ ಹೋಗೋದು. ಒಟ್ಟಾರೆ ಈ ರಾಜ್ಯದ ಜನರಿಗೆ ಇದೊಂದು ಮನರಂಜನೆ ಆಗಿದೆ. ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣ ಶೂನ್ಯ ಆಗಿದೆ ಈ ರಾಜ್ಯದಲ್ಲಿ. ಇವತ್ತು ನಮ್ಮ ಭಾಗದಲ್ಲಿ ಅಂತೂ ಇವತ್ತು K K R D B ಒಂದು ಇರದೇ ಹೋದರೆ ಇವತ್ತು ಒಬ್ಬ ಶಾಸಕರು ಕೂಡ ತಲೆ ಎತ್ಕೊಂಡು ಇವತ್ತು ಕ್ಷೇತ್ರದ ಅಲ್ಲಿ ಓಡಾಡುವಂತ ಪರಿಸ್ಥಿತಿ ಇವತ್ತು ಇರ್ತಿರ್ಲಿಲ್ಲ. ಇವತ್ತು ಏನೋ ಅದೊಂದು ಕೆ ಕೆ ಆರ್ ಡಿ ಬಿಯ ಅನುದಾನ ಇರೋದ್ರಿಂದ ಇವತ್ತು ನಮ್ಮ ಭಾಗದ ಶಾಸಕರು ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸಗಳನ್ನು ಮಾಡಿ ಇವತ್ತು ತಲೆ ಎತ್ಕೊಂಡು ತಿರುಗಾಡುವಂತ ಪರಿಸ್ಥಿತಿಯಲ್ಲಿ ಇದ್ದಾರೆ. ಉಳಿದಂತೆ ಇಲ್ಲಿ ಪಕ್ಕದ ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಈ ಜಿಲ್ಲೆಗಳ ಶಾಸಕರ ಪರಿಸ್ಥಿತಿ ಇವತ್ತು ಅಧೋಗತಿಗೆ ಹೋಗಿದೆ. ಕಾಂಗ್ರೆಸ್ ಶಾಸಕರು ಇವತ್ತು ಆ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು, ಇವತ್ತು ಅಪ್ಪಾಜಿ ನಾಡಗೌಡರು ಇರ್ಬೋದು, ಕಾಗೆಯವರು ಇರ್ಬೋದು, ಹಲವಾರು ಮುಖಂಡರುಗಳು ಇವತ್ತು ಸರ್ಕಾರದ ವಿರುದ್ಧ. ಇವತ್ತು ದೇಶಪಾಂಡೆ ಅಂತ ಹಿರಿಯ ನಾಯಕರು ಇವತ್ತು ಆ, ಈ ಗ್ಯಾರಂಟಿಗಳಿಂದ ಈ ಸರ್ಕಾರ ದಿವಾಳಿ ಆಗಿದೆ ಅಂತ ಹೇಳಿಕೆ ಕೊಡುವಂತ ಮಟ್ಟಕ್ಕೆ ಬಂದು ನಿಂತಿದ್ದಾರೆ. ಹಾಗಾಗಿ ಇದೊಂದು ಸಾವಿರ ದಿನದ ಸಾವಿರ ಸುಳ್ಳಿನ ಸಾವಿರ ಭ್ರಷ್ಟಾಚಾರದ ಸರ್ಕಾರ ಅಂತೇಳಿ ನಾನು ಖಂಡನೆಯನ್ನು ಮಾಡ್ತೇನೆ. ರಾಯಚೂರು ಜಿಲ್ಲಾ ಬಿಜೆಪಿ ವತಿಯಿಂದ ಇದನ್ನು ನಾನು ಖಂಡಿಸ್ತೇನೆ ಅಂತೇಳಿ ಹೇಳಿ ಇಷ್ಟಪಡ್ತೇನೆ. ಹಂತದಲ್ಲಿ ಇವತ್ತು ಏನು ಸಿ ಎಲ್ ಸೆವೆನ್ಗಳು ಇವತ್ತು ಅತಿ ಅತಿ ಹೆಚ್ಚು ಸಿ ಎಲ್ ಸೆವೆನ್ಗಳನ್ನು ಕೊಡಲಿಕ್ಕೆ ಇವತ್ತು ಇದನ್ನು ಮಾಡಿರೋದು. ಈ ಸಿ ಎಲ್ ಟೂಗಳನ್ನ ಮುಟ್ಟುಗೋಲು ಹಾಕೊಂಡು ಟೆಂಡರ್ಗಳ ಕರೆದು ಅವನ ರೀಕಾಲ್ಗಳನ್ನು ಮಾಡಿದ್ರು. ಮೊನ್ನೆ ಒಂದು ಇಷ್ಟು ಭ್ರಷ್ಟಾಚಾರ ಆಗಿರ್ತಕ್ಕಂಥದ್ದು.
ಅಧ್ಯಕ್ಷರೇ, ಈಗ ಗ್ಯಾರಂಟಿಲಿಂದ ಸರ್ಕಾರ ದಿವಾಳಿ ಆಗಂತ್ರಿ. ಪಕ್ಕದ ರಾಜ್ಯದೆಲ್ಲ ಚುನಾವಣೆಯಲ್ಲಿ ಗ್ಯಾರಂಟಿ, ನಮ್ಮ ಗ್ಯಾರಂಟಿ ಯೋಜನೆ ಬಿಜೆಪಿ ಅನುಸರಿಸಿದಂತ
ನೋಡಿ, ಪಕ್ಕದ ರಾಜ್ಯದ ಆರ್ಥಿಕ ಸ್ಥಿತಿಗತಿಗಳು ಕೂಡ ತಮಗೆ ಗೊತ್ತಿರತಕ್ಕಂಥ ವಿಚಾರ. ಇವತ್ತು ನಮ್ಮ ರಾಜ್ಯದ ಸ್ಥಿತಿಗತಿ ಏನಾಗಿದೆ ಅಂತಕ್ಕಂಥದ್ದು ಗೊತ್ತಿದೆ. ಇವತ್ತು ತೆಲಂಗಾಣದಲ್ಲಿ ಕೂಡ ಈಗಾಗಲೇ ಎರಡು ಬಾರಿ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ತೆಲಂಗಾಣದಲ್ಲಿ. ಇವತ್ತು ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಸರ್ಕಾರದಲ್ಲಿ ಇರ್ತಕ್ಕಂಥ ಹಲವಾರು ರಾಜ್ಯಗಳಲ್ಲೂ ಕೂಡ ಗ್ಯಾರಂಟಿ ಅಂತ ಕೊಟ್ಟಿಲ್ಲ, ಕೆಲವೊಂದು ಯೋಜನೆಗಳನ್ನು ಕೊಟ್ಟಿದ್ದಾರೆ, ಅವು ಇವತ್ತಿಗೂ ಕೂಡ ಸಕ್ಸಸ್ ಆಗಿದ್ದಾವೆ. ಅವು ಈ ರೀತಿ ಬೇಕಾಬಿಟ್ಟಿ ಯೋಜನೆಗಳನ್ನು ಅವರು ಜಾರಿ ಮಾಡಿಲ್ಲ.